ಅಣ್ಣ, ಪೊಲೀಸ್ನವ್ರು ಏನಂದ್ರು? ಯಾಕೆ ಅವ್ರನ್ನ ಬಿಡ್ಲಿಲ್ಲನ? ಒಬ್ನ ಬಂದಿ, ಏನಾಗೈತಣ್ಣ? ಏನಾಗೈತಪ್ಪ? ಬಾಯ್ ಬಿಡು, ನನ್ನ ಎದಿ ಒಡೆದು ಹೊಂಟೈತಪ್ಪ. ಯಪ್ಪ, ಏನು ಮಾಡ್ಯಾನ ಏನು, ಯಾಕೆ ಒಂದು ತಿಳಿವಲ್ತು.
ಏನು ಹೇಳೋದ್ರಿ, ನಮ್ಮ ತಂಗಿ ಹಣೆ ಬಾರ ನೆನೆಸ್ಕೊಂಡು ನನಗೆ ಭಾಳ ಬೇಜಾರಾಗಕತ್ತೈತಿ ನಿಜವಾಗ್ಲು. ಅಲ್ಲ, ನನಗೆ ಹೆಂಗೆ ನಾನು ಕಣ್ಣು ಕುರುಡು ಮಾಡಿಕೊಂಡು ನಾನು ನಿಮ್ಮ ಮಗಗೆ ನಾನು ನಮ್ಮ ತಂಗಿ ಕೊಟ್ಟು ಏನು ನನಗೆ ನಿಜವಾಗ್ಲೂ ತಿಳಿವಲ್ದು. ಈಗ ನಮ್ಮ ತಂಗಿಗೆ ಮಖ ತೋರ್ಸಕ್ಕೆ ನನಗೆ ಅಸಹ್ಯ ಆಗತೈತಿ. ಅಂಥ ಒಂದು ಕೆಲಸ ಆಗಿ ಹೋತು, ಖರೇನ ಕೆಲಸ ಆಗಿ ಹೋತು. ನಿಮ್ಮ ಮಗ ಮಾಡೋದು ಎಡವಟ್ಟದವಲ್ಲ, ಒಂದಲ್ಲ ಎರಡಲ್ಲ, ಏನು ಮನುಷ್ಯ ಏನು ತಾನ, ಅಲ್ಲ ಏನು ಜೀವನ ಮಾಡಿದ ಇವ ಅಂತ.
ಯಾಕಣ್ಣ, ಏನಾತು? ಏನಾತಣ್ಣ ಹೇಳು. ನನಗೆ ಗೊತ್ತಪ್ಪ, ನನ್ನ ಮಗ ಚಲೋ ಬಾಳೆ ಮಾಡಲಿಲ್ಲ, ನನ್ನ ಮಗ ಚಲೋ ಬಾಳೆ ಮಾಡಿಲ್ಲಪ್ಪ, ನನಗೆ ಗೊತ್ತು. ಮೊದಲು ಹಿಂಗ ಇದ್ದ, ಉಡಾಳದನ ತಡಿ, ಲಗ್ನ ಮಾಡಿದ್ರೆ ಸರಿ ಹೊಕ್ಕನ ಅಂತೇಳಿ ಅನ್ಕೊಂಡ್ಬಿಟ್ಟೆಪ್ಪ ನಾನು. ಆದ್ರೆ ಮದುವೆ ಆದ್ಮೇಲೂ ಅವನವ್ನು ಚಾಳಿ ಬಿಟ್ಟಿಲ್ಲ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಇದೇ ತಪ್ಪು ನೀವು ತಂದೆ ತಾಯಿ ಮಾಡೋದು. ಮಗ ಉಡಾಳದನ, ಮಗ ಕುಡಿತಾನ, ಮಗ ಜೂಜಾಡ್ತಾನ, ಮಗ ಹಾಳಾಕನ, ಮಗ ಹೊರಗ ಒಳಗ ರಾತ್ರಿ ಆಗಲಿ ಅಂದ ಅಡ್ಡಾಡ್ತಾನ, ದುಷ್ಟರು ಸವಾಸ ಮಾಡ್ಯಾನ, ಇವ್ ಮದುವೆ ಮಾಡಿದ್ರೆ ಸರಿ ಹೊಕ್ಕನ ಅಂತ ನೀವು ತಂದೆ ತಾಯಿ ಅನ್ಕೊಂತೀರಲ್ಲ, ಅದು ದೊಡ್ಡ ತಪ್ಪೈತಿ. ಹಂಗ ಅನ್ಕೊಂಡು ಇನ್ನೊಂದು ಯಾವುದೋ ಅಮಾಯಕ ಒಂದು ಹೆಣ್ಣಿನ ತಂದು ಗೋಳಕ್ ಹಾಕ್ತೀರಿ ನೀವು. ಏನ ಇನ್ನೊಂದು ಹೆಣ್ಣಿನ ಉರ್ಲ್ ಹಾಕ್ತೀರಿ ನೀವು. ನೀವು ಅಷ್ಟೇ ಕಷ್ಟ ಅನುಭವಿಸ್ತಿರ್ತೀರಿ ನಿಮ್ಮ ಮಗನಿಂದ. ನೀವೇನ್ ಮಾಡ್ತೀರಿ, ಇನ್ನೊಂದು ಹೆಣ್ಣಿನ ತಂದು ಮದುವೆ ಮಾಡಿ ಆ ಹುಡುಗಿ ಸಾಯತನ ಅನುಭವಿಸುವಂಗೆ ಮಾಡಿಬಿಡ್ತೀರಿ. ಸರಿ ಹೋದಾ ಚಲೋ ಆತು, ಹೋಗ್ಲಿಲ್ಲ ಅಂದ್ರೆ ಹೊಕ್ಕಾನ ಅಂತ ನಿಮಗೆ ಏನು ಗ್ಯಾರಂಟಿ ಇರ್ತತಿ? ಏನು ಗ್ಯಾರಂಟಿ ಇರ್ತತಿ? ತಂದೆ ತಾಯಿಯಾಗಿ ಹಡ್ದೋರು ನೀವೇ ದಾರಿ ತರಕ್ ಆಗಿರಂಗಿಲ್ಲ ನಿಮ್ಮ ಕೈಲಿ ಮಕ್ಕಳನ್ನ. ನೀವು ಬಂದ್ ಹೆಣ್ಮಗಳು ಆಗ್ಲೇ ನಿಮ್ಮ ಮಗನ್ನೆಲ್ಲ ತಿದ್ದಿ ತೀಡಿ ಬಿಡ್ತಾಳ ಅಂತ ಹೆಂಗೆ ಅನ್ಕೊಂತೀರಿ? ಏನೋ ಕೆಲವ್ರು ಎಲ್ಲೋ ಹೇಳೋ ಮಾತು ಬುದ್ಧಿ ಮಾತು ತಿಳ್ಕೊಂತಾರ, ತಮ್ಮ ಜೀವನ ತಾವು ಬದಲಾಯಿಸ್ಕೊಂತಾರ, ಒಳ್ಳೆ ರೀತಿ ಒಳಗೆ ನಡೀತಾರ, ಅದ ಒಂದು ರೂಪಾಯಿದಾಗ ಒಂದು ಎಂಟನೇ ಭಾಗ ಸುಧಾರಿಸ್ತಾರ, ಅದು ಒಂದು ಬೇರೆ ಹಂತ. ನಿಮ್ಮ ಮಗ ಹಂಗಿಲ್ಲ, ಇನ್ನೊಟ್ಟು ಹಾಳೆ ಆಗ್ಯಾನ. ಇದಕ್ಕೆ ನಮ್ಮ ತಂಗಿ ಕಾರಣನ? ಇಲ್ಲ. ನಾ ನಿಮ್ಮ ಮಂತ್ಯಾನ ನೋಡಕ್ ಬಂದಾಗ ಎಷ್ಟು ಒಳ್ಳೆ ರೀತಿ ಒಳಗೆ ತೋರಿಸ್ಕೊಂಡ್ರಿ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ದುಡುಕಿ ತಪ್ಪು ಮಾಡಿದ್ದಂದ್ರೆ ಇದು ಒಂದೇ. ನಾನು ನನ್ನ ತಂಗಿನ ನಾನು ಹಿಂದೆ ಮುಂದೆ ಇನ್ನೂ ಸ್ವಲ್ಪ ವಿಚಾರಿಸಿದ್ಬೇಕಿತ್ತೋ ಏನೋ, ನಾ ಇದೊಂದು ವಿಚಾರಿಸ್ಲಿಲ್ಲಲ್ಲ, ನಾ ಮದುವೆ ಮಾಡಿಕೊಟ್ಟಿದ್ದು ಇದೇ ಒಂದು ದೊಡ್ಡ ತಪ್ಪು ನಾ ಮಾಡಿದ್ದು. ಆದ್ರೆ ಆ ತಪ್ಪಿಗೆ ನಮ್ಮ ತಂಗಿ ಇವತ್ತಿನವರೆಗೂ ಇನ್ನು ಯಾವತ್ತಿನವರೆಗೂ ಅನುಭವಿಸ್ತಾಳ ದೇವ್ರಿಗೆ ಗೊತ್ತು.
ಯಾಕಣ್ಣ ಭಾಳ ಬೇಜಾರು ಮಾಡ್ಕೊಂಡಿಯಲ್ಲ?
ಏನು ಮಾಡ್ಯಾನ ಗೊತ್ತನ್ಮ ನಿನ್ನ ಗಂಡ? ಈ ಟೈಮ್ನಾಗ ನೀ ಹೊಟ್ಟಿಲದಿ ಮಗಳ, ಏನ್ವಾ ಸಮಾಧಾನ ತಗೋ, ನಾ ಅದೇನು ನಿನ್ನ ಬೆನ್ನಿಂದ, ಗಾಬರಿ ಆಗ್ಬೇಡ. ಬರೋಬ್ಬರಿ 6 ಲಕ್ಷ ರೂಪಾಯಿ, 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, 6 ಲಕ್ಷ ರೂಪಾಯಿ ಸಾಲ ಮಾಡ್ಯಾನ. ಚೆಕ್ ಕೊಟ್ಟಾನ, ತನ್ನ ಕೆಲ್ಸದ ತೋರಿಸಿ ಜೊತೆಗೆ ಚೆಕ್ ಕೊಟ್ಟಾನ. ಚೆಕ್ ಒಂದಲ್ಲ ಅಂತ 2 ಚೆಕ್ ಕೊಟ್ಟು ಇವ 6 ಲಕ್ಷ ರೂಪಾಯಿ ಸಾಲ ಮಾಡ್ಯಾನ. ಆ ರೊಕ್ಕ ಏನು ಮಾಡ್ಯಾನ, ಜೂಜಾಡಿ ಹಾಳು ಮಾಡ್ಯಾನ. ಆ ಚೆಕ್ನವರು ಹೊಳ್ಳೊಳ್ಳೆ ರೊಕ್ಕ ಕೇಳ್ಯಾರ, ಬಡ್ಡಿ ಕಟ್ಕೊಂತ ಹಂಗೆ ಮಾಡ್ಕೊಂತ ಹಿಂಗೆ ಮಾಡ್ಕೊಂಡು ಮುಚ್ಚಿ ಬಂದಾನ. ಕಡಿಗೆ ಅದು ಒಟ್ಟು ರೊಕ್ಕನ ಭಾಳ ಕೊಡೋದೈತಿವ, ಬಡ್ಡಿಗೆ ಬಡ್ಡಿ ಮಾ ಬಡ್ಡಿ ಚಕ್ರ ಬಡ್ಡಿ ಅಂತ ಮುಕ್ಕಳೇರೆ ಬೆಳದತ್ತದ. 6 ಹೋಗಿ 8 ಆದ್ರೂ ಆಕತಿ, 10 ಆದ್ರೂ ಆಕತಿ, ಹಂಗೆ ಬೆಳೆಸ್ಕೊಂಡಾರ ಅವರು. ಬಡ್ಡಿ ಎಷ್ಟು ಪರ್ಸೆಂಟು? ಬರೋಬ್ಬರಿ 5% ಬಡ್ಡಿ ಹಂಗೆ ತಂದ ನೀವು. ಹೌದಾ? ಹಾಂ, 5%ನಾಗ ತಂದು ಇವ್ ಬರೋ ಪಗಾರ ರೇಟು, ಇವ ಕೊಡೋದು ಏಟು, ಆ ರೊಕ್ಕನ ಜೂಜಾಡಿ ಹಾಳು ಮಾಡ್ಯಾನ. ಅವ್ರ ರೊಕ್ಕ ಕೇಳ್ಯಾರ, ತಲೆ ತಪ್ಪಿಸ್ಕೊಂಡು ಅಡ್ಡಾಡ್ಯಾನ. ಕಡೆಗೆ ಸಿಟ್ಟಿಗೆ ಚೆಕ್ ಹಾಕ್ಯಾರ ಅವರು. ಚೆಕ್ ಹಾಕ್ಯಾರ ಪೊಲೀಸರಿಗೆ. ಮನಿ ಈ ಕೋರ್ಟ್ ನೋಟಿಸ್ ಕಳ್ಸಕ್ಕೆ ಈ ಮನಿ ಅಡ್ರೆಸ್ ಗೊತ್ತಿಲ್ಲಲ್ಲ, ನಿಮ್ಮ ಸ್ವಂತ ಮನೆಗೆ ಹೋಗೈತಿ, ಸ್ವಂತ ಮನೆಗೆ ಹೋಗೈತಿ. ಅಲ್ಲಿ ಹೋಗಿ ಕಡೆಗೆ ಅವರು ಇಲ್ರಿ ಇಲ್ಲಿ ಯಾರಿಲ್ಲ ಅಂತೆಲ್ಲ ಹೊಳ್ಳಿ ಬಂದೈತೆ ಒಂದು ಎರಡು ಸಲ. ಬಂದ ಕಡೆಗೆ ಇವ್ರು ಏನು ಮಾಡ್ಯಾರ, ಇವ್ನು ಕೆಲ್ಸಕ್ಕೆ ಹೋಗೋ ಕಡೆ ಹೋಗಿ ಗಲಾಟೆ ಮಾಡ್ಯಾರ. ಅದೇ ಗಲಾಟೆ ಆಗೈತಿ ಗಲಾಟೆ ಆಗೈತಿ ಅಂತ ಹೇಳಿರ್ಬೇಕಲ್ಲ ನಿನ್ನ ಮುಂದೆ ಏನಾರ ಏನ ನಂಗೆ ಅದು ಗೊತ್ತಿಲ್ಲ, ಇವ್ನ ಕೆಲಸನೂ ಹೋಗೈತಂತಲ್ಲ. ಅವ ಗಲಾಟೆ ಮಾಡ್ಯಾರ, ಇವನ್ನ ಫಾಲೋ ಮಾಡ್ಯಾರ, ಇವ್ ಎಲ್ಲಿ ಹೋಕಾನ ಅಂತೇಳಿ ಮನಿ ನೋಡ್ಕೊಂಡಾರ, ತಿಳ್ಕೊಂಡಾರ, ಗೊತ್ತಾಗೈತಿ. ಈ ಅಡ್ರೆಸ್ಗೆ ಕಳ್ಸ್ಯಾರ. ಒಂದು ಸಲ ಎರಡು ಸಲ ಮೂರು ಸಲ ಬಂದ್ರು ಹೊಳ್ಳಿ ಕಳ್ಸ್ಯಾನ. ಕಡೆಗೆ ಪೊಲೀಸರು ಬಂದು ಹೇಳ್ಕೊಂಡು ಹೋದ್ರು. ಏನು ಮಾಡ್ತಿ ಈಗ? ಒಂದು ರೊಕ್ಕ ಕೊಡ್ಬೇಕು 6 ಲಕ್ಷ ರೂಪಾಯಿ, ಇಲ್ಲ ಜಾಮೀನು ಕೊಡ್ಬೇಕು. ಜಾಮೀನು ಕೊಡೋರು ಯಾರು? ರೊಕ್ಕ ಕೊಡೋರು ಯಾರು?
ಅಯ್ಯೋ ದೇವ್ರೇ, 6 ಲಕ್ಷ ರೂಪಾಯ? ಒಂದಲ್ಲ 2 ರೂಪಾಯಿ ಅಲ್ಲ, 6 ಲಕ್ಷ ರೂಪಾಯಿ. ಅಯ್ಯೋ ದೇವ್ರೇ, ಎಂಥ ಮಗ ಹುಟ್ಟಿದ್ನಯ್ಯವ್ವ. ಯಾಕಾರ ದೇವ್ರು ಕೊಡ್ತಿದ್ದಾನವ, ಮಕ್ಕಳಿಲ್ದಂಗೆ ಇರ್ತಿದ್ನಲ್ಲ ಯವ್ವ ನಾನು. ನೆಮ್ಮದಿಯಾಗಿ ಯಾರ ಕ್ಯಾರ ಮಣ್ಣು ಮಾಡಿರ್ತಿದ್ರು. ಈ ನನ್ನ ಮಗನ ಹೆತ್ತಿ ಯಾಕಿಷ್ಟು ನಾನು ನಳ್ಬೇಕಿತ್ತಯ್ಯವ್ವ. ಅಲ್ಲ, 6 ಲಕ್ಷ ರೂಪಾಯಿ ಅಂದ್ರೆ ನಾ ಎಲ್ಲಿಗೆ ಹೋಗ್ಲಿ, ಎಲ್ಲಿಂದ ತರಲಿ?
ಹೊಲಕ್ಕೆ ಜಾಮೀನು ನಾನೇ ಕೊಡ್ಬೋದಿತ್ತು. ಜಾಮೀನು ಕೊಟ್ರೆ ಇವ ಏನು ಸುದ್ದುಳ್ಳವ ಅಂತ ನಾ ಜಾಮೀನು ಕೊಡ್ಲಿ? ಇವನ್ ಏನು ನಂಬ್ಕೊಂಡು ಜಾಮೀನು ಕೊಡ್ಲಿ? ನಾಳೆ ನನ್ನ ಹೊಲ ಮನಿ ಎಲ್ಲ ಜಪ್ತಿಯಾಗಿ ನೀರ ಹೆಂಡತಿ ನಾನು ಬೀದಿಗೆ ನಿಲ್ಲಿಸ್ಬೇಕಾಕತಿ ಜಮೀನು ಕೊಟ್ಟೆ ಅಂದ್ರೆ. ನಾ ಅಲ್ಲಿದ್ದು ಯೋಚನೆ ಮಾಡ್ಬೇಕಲ್ಲ ಸುಮತಿ, ವಿಚಾರ ಮಾಡಿ ನೀನು. ಇವ ಏನು ಮಂತ್ಯಾನ ಉದ್ಧಾರ ಮಾಡ್ಯಾನ, ಏನು ಯಾವ ಮಕ್ಕಳು ಮದುವೆ ಮಾಡ್ಯಾನ, ಏನು ಯಾರಿಗ್ಯಾರ ಏನಾರ ದವಾಖಾನಿಗೆ ಖರ್ಚು ಮಾಡ್ಯಾನ, ಏನಾರ ಒಂದು ಒಳ್ಳೇದಕ್ಕೆ ರೊಕ್ಕ ಹಾಕ್ಯಾನ ಅಂದ್ರೆ ಒಳ್ಳೆ ವ್ಯಕ್ತಿ ಆಗ್ಲಿ ಬಿಡ ಅಂತ ಕೊಡ್ಬೋದಿತ್ತು. ಇವ ಮಾಡಿರೋದು ಜೂಜಾಡ್ ಸಗಣಿ ತಿನ್ನೋ ಕೆಲಸ, ಇವ್ಗೆ ಯಾರು ಕೊಡ್ಬೇಕು ರೊಕ್ಕನ? ಇಲ್ಲ, ಬೇಕಾದಾಗ್ಲಿ ಸುಮತಿ, ನಾ ಹಿಂಗೆ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೋಬೇಡ. ನನ್ನ ಹತ್ರ 6 ಲಕ್ಷ ರೂಪಾಯಿ ಅಂತೂ ಇಲ್ಲ. ಏನವ ರೊಕ್ಕ ಕೊಡಕ್ಕಂತೂ ನನ್ನ ಹತ್ರ ಶಕ್ತಿ ಇಲ್ಲ. ನಿನಗ ಗೊತ್ತು, ಈ ಹಿಂದೆ ಒಂದು 2 ತಿಂಗಳಾಗೈತೆ ಅಷ್ಟೇ, ಭಾಳ ಏನಾಗಿಲ್ಲ. 3 ಲಕ್ಷ ರೂಪಾಯಿ ಇವನ್ ಸಾಲ ನಾ ಕೂಡ್ಸಿಟ್ಕೊಂಡಿದ್ದು ರೊಕ್ಕ ಹರ್ದನಿ. ಏನು 3 ಲಕ್ಷ ರೂಪಾಯಿ, 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ. ಮನಿ ಒತ್ತಿ ಹಾಕಿದ್ರು, ನೀವೇ ಒತ್ತಿ ಹಾಕಿದಾಗರ ನನ್ನ ರೊಕ್ಕ ನಾನು ಕೊಡ್ಬೋದಿತ್ತು. ಬೇಡ, ನೀವು ಸಾಲ ಭಾಳ ಅದಾವು ಹರ್ಕೋತೀನಿ ಅಂದ್ರಿ, ನಾ ಅದಕ್ಕೂ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಲಿಲ್ಲ. ಹೋಗ್ಲಿ ಬಿಡತ್ತಾಗ ನಮ್ಮ ತಂಗಿ ಅಂತ ಸುಮ್ಮನೆ ಬಿಟ್ಟೆ. ನಾನು ಅದೇ 3 ಲಕ್ಷ ಕೊಟ್ಟೇನಿ, ಈಗ ಮತ್ತೆ ನನಗೆ ಆಗೋದೇ ಇಲ್ಲ. 6 ಲಕ್ಷ ರೂಪಾಯಿ ಸದ್ಯನೇ ಇಲ್ಲ. ನನಗೂ ಒಂದು ಹೆಂಡ್ತಿ ಅದಾಳ, ಇವತ್ತೆಲ್ಲ ನಾಳೆ ಒಂದು ಮಕ್ಕಳು ಮರಿ ಅಂತ ಆಗ್ಬೋದು. ನನ್ನ ಜೀವನನೂ ನಾನು ನೋಡ್ಕೋಬೇಕಲ್ವ. ನನ್ನ ನಂಬ್ಕೊಂಡು ಬಂದಾಳಕ್ಕಿ, ನಾನು ಆಕಿನ ನಡ್ನೂರ ನಿಲ್ಸಕತ್ತೇನ. ತಂಗಿ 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 ಮನಿ ಅಂತ ನಾ ಮಾಡಿದ್ರೆ ಆಕಿ ಅದು ಒಂದು ಜೀವ ಅಲ್ಲನ್ವ ನನಗೆ. ನಮ್ಮವ್ವ ಅದಾಳಲ್ಲಿ, ಆಕಿದು ದವಾಖಾನಿ ಖರ್ಚು, ಪ್ರತಿಯೊಂದು ಶುಗರಿನ BP, ಪ್ರತಿಯೊಂದು ಗುಳಿಗೆ ತಿಂಗಳಾಗತ್ಲೆ ತರಬೇಕು, ಮನೆ ಖರ್ಚು ನೋಡ್ಕೋಬೇಕು, ನಮ್ಮ ಜೀವನ ನಾವು ಸಾಗಿಸ್ಕೋಬೇಕು. 6 ಲಕ್ಷ ರೂಪಾಯಿ ಆಗಲ್ಲ ಬಿಡವ.
ಅಯ್ಯೋ ದೇವ್ರೆ ಅಣ್ಣ, 6 ಲಕ್ಷ ರೂಪಾಯ ಏನು ಮಾಡೋದಣ್ಣ ಈಗ? ಏನು ಮಾಡೋದೀಗ? ಅಯ್ಯೋ ದೇವ್ರೆ, ಎಷ್ಟೆಲ್ಲ ಅನ್ಕೊಂಡಿದ್ದೆ, ಆ 1 ಎಕರೆ ಹೊಲ ನಮ್ಮ ಅಣ್ಣ ಕೊಡ್ತಾನ, ನನ್ನ ಮಕ್ಕಳಿಗೆ ಇಟ್ರಾತು ಮಾರೋದು ಬೇಡ ಅಂತ. ಈಗ ನೋಡಿದರೆ ಈ ರೀತಿ ಪರಿಸ್ಥಿತಿ. ಅಯ್ಯೋ ದೇವ್ರೆ, ಯಾಕಪ್ಪ ದೇವ್ರೆ ನನಗಿಷ್ಟು ಪರೀಕ್ಷೆ ಮಾಡಕತ್ತಾನ? ಏನಣ್ಣ ಮಾಡಲಿ ಈಗ ನಾನು?
ಏನು ಮಾಡಲಿ ಅಂದ್ರೆ ಏನು ಹೇಳವ ನಾನು? ನನಗೇ ವಿಚಿತ್ರ ಆಗ್ಬಿಟ್ಟೈತಿ. ಈಗ ನಿನಗೆ ಕೊಡ್ಬೇಕಾಗಿರೋ 1 ಎಕರೆ ಹೊಲ ತಂಗಿ ಅಂತೇಳಿ ಮಾನವೀಯತೆ ದೃಷ್ಟಿಲೇ ಕೊಡ್ತಾನೆ, ಆದ್ರೆ ಮಾರ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು.
ನೋಡಿ ಏನು ಮಾಡ್ತಿ. ನಾಳೆ ಮಾರಿದರೆ ನಿನ್ನ ಮಕ್ಕಳಿಗೆ ಏನು ಇಲ್ದಂಗೆ ಆಕತಿ, 1 ರೂಪಾಯಿ ಹಿಂದಕ್ಕಿಲ್ದಂಗೆ ಇರ್ಬೇಕಾಕತಿ, ಇದ್ದಿದ್ದ ಆಸ್ತಿ ಕಳ್ಕೊತಿ, ಇಲ್ಲ ನಿನ್ನ ಗಂಡ ಜೈಲಿನಾಗ ಕೊಳಿತಾನ. ನಾನು ಏನು ಮಾಡ್ಲವ್ವ? ನೀನು ಕೊಡ್ಬೇಕಾಗಿರೋದು ಬೇಕಾದ್ರೆ ನಾ ಕೊಡ್ತೀನಿ, ಹೆಚ್ಚಿನ ಕೊಡೋಕೆ ನನ್ನ ಕೈಲಿ ಆಗೋದಿಲ್ಲ, ಆಗಲ್ಲ ಸುಮತಿ. 1,000, 2,000, 1 ಲಕ್ಷ ರೂಪಾಯಿ ಮಟ್ಟ ಏನಾರ ಮಾಡ್ಬೋದಿತ್ತೇನೋ, 6 ಲಕ್ಷ ರೂಪಾಯಿ ಸಾಧ್ಯನೇ ಇಲ್ಲ. ಅದು ಜಾಮೀನು ಕೊಟ್ಟರು ಇಂತಿಷ್ಟು ದಿನ ಅಂತ ಟೈಮ್ ಕೊಡ್ತಾರೆ, ಆ ಆ ದಿನದೊಳಗೆ ರೊಕ್ಕ ಕೊಟ್ಟು ಮುಟ್ಟಿಸ್ಬೇಕು. ಅವಾಗಾರ ಎಲ್ಲಿಂದ ತರಲಿ ನಾ ರೊಕ್ಕನ? ಜಾಮೀನು ಕೊಟ್ಟು ಇವ್ನು ಹೊರಗೆ ತಂದ್ರೆ ಆಮೇಲೆ ರೊಕ್ಕ ಎಲ್ಲಿಂದ ಕೊಡಲಿ? ಹ್ಞೂ, ಹೊಲ ಮಾರ್ಬೇಕು, ಅದು ನಿನ್ನ ಪಾಲಿಂದು ಸುಮತಿ. ನಾ ಹೇಳ್ತೇನಲ್ಲ, ನನ್ನ ಪಾಲಿಂದ ನಾ ಕೊಡೋದಿಲ್ಲ. ನಮ್ಮ ಅಣ್ಣ ಏನು ಈ ಹೊತ್ನಾಗ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾನ ಅಂತ ನೀ ಅನ್ಕೋಬೋದು. ನನಗೆ ನಿನ್ನ ಮೇಲೆ ಪ್ರೀತಿ ಐತಿ, ಆದ್ರೆ ನಿನ್ನ ಗಂಡ ಅದನ್ನಲ್ಲ, ಒಳ್ಳೆವಲ್ಲ. ಆ ವ್ಯಕ್ತಿ ಸಲುವಾಗಿ ಇದ್ದಿದ್ದು ಆಸ್ತಿ ಹಾಳು ಮಾಡ್ಕೊಂಡು ರೋಡಿಗೆ ನಿಲ್ಲೋಷ್ಟು ಮುಟ್ಟಾಳ ನಾನಲ್ಲ. ಅದಕ್ಕೆ ಸುಮತಿ ಬೇಜಾರು ಮಾಡ್ಕೊಬೇಡವಾ. ಏನು ನಿಂದು ಪಾಲಿಗೆ ಬರ್ಬೇಕಾಗಿದ್ದು 1 ಎಕರೆ ಹೊಲ ಬೇಕಾದ್ರೆ ಕೊಡ್ತೇನೆ, ಮಾರ್ತೀಯೋ ಬಿಡ್ತೀಯೋ ಇಟ್ಕೊಂತೀಯೋ ಅದು ನಿನಗೆ ಬಿಟ್ಟಿದ್ದು. ಯಾಕಂದ್ರೆ ಇವತ್ತು 6 ಲಕ್ಷ ರೂಪಾಯಿ ಇವ್ರು ಹೇಳ್ಕೊಂಡು ಹೋದ್ರು, ಇನ್ನೂ ಯಾರ್ಯಾರಿಗೆ ಚೆಕ್ ಕೊಟ್ಟು ಸಿಕ್ಕೊಂಡಾನೋ ಏನೋ ಯಾರಿಗೆ ಗೊತ್ತು, ಹೌದಿಲ್ಲ? ಇವತ್ತು ಇವ್ರು ಹೇಳ್ಕೊಂಡು ಹೋದ್ರು ಅಂತ ನಾವು ಬಿಡಿಸ್ಕೊಂಬರೋದು, ನಾಳೆ ಇನ್ನೊಬ್ರು ಹೇಳ್ಕೊಂಡು ಹೋಗಾರ, ನಾಳೆ ಮತ್ತೊಬ್ರು ಹೇಳ್ಕೊಂಡು ಹೋಗಾರ. ಇಂಥ ದಿನ ಸಾವಿರಗಳವ್ರು ಯಾರು? ಆಗಲ್ಲವ, ಆಗಲ್ಲ, ನನ್ನ ಕೈಲಿ ಆಗುದಿಲ್ಲ. ನೀ ಏನ್ರ ತಿಳ್ಕೊ ಲಕ್ಷ್ಮಿ ಸುಮತಿ, ಭಾಳ ಬೇಜಾರಾಗೈತವ ನನಗೆ. ನಾ ಹೇಳೋದಾದ್ರೆ ಸ್ವಲ್ಪ ದಿನ ಜೈಲ್ನಾಗ ಕೊಳಿಲೇವ, ಏನೋ ಬುದ್ಧಿ ಬರಲಿ ಅವಂಗ. ಈ ರೀತಿ ಮಾಡ್ಕೊಂಡ್ರೆ ಹೆಂಗೆ ಮಣ್ಣು ಮುಖಬೇಕಾಕತಿ ಅಂತೇಳಿ ಗೊತ್ತಾಗ್ಲಿ. ಒಂದು ತಿಂಗಳು ಅಪ್ಪತ್ ನೀ ಬಾಯಿ ಮುಚ್ಕೊಂಡಿರ. ಏನು ನಿನ್ನ ಹೊಲನ ಬೇಕಾದ್ರೆ ಮಾರ್ಸಕಸ್ತೀನಿ, ನೀ ಹ್ಞೂ ಅಂದ್ರೆ ಮತ್ತೆ, ಇಲ್ಲ ಬ್ಯಾಡಣ್ಣ ನನ್ನ ಜೀವನಕ್ಕೆ ಇರಲಿ ಅಂದ್ರೆ ಮತ್ತೆ ನಾ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲಮ್ಮ ತಂಗಿ. ಏನು ನೋಡು ಮತ್ತೆ ಈಗ ನೀನು ಆ ರೊಕ್ಕ ಕೊಡ್ಲಾರ್ದ ಅಂತ ಅವ್ರು ಹೊರಗೆ ಬಿಡೋದಿಲ್ಲ. ಇದ್ರ ಮ್ಯಾಗ ನಿನಗೆ ಬಿಟ್ಟಿದ್ದು. ಹೆಂಗಂತಿ ನೋಡಿ, ವಿಚಾರ ಮಾಡ್ರಿ, ವಿಚಾರ ಮಾಡಿ ಹೇಳುವ. ಯಾಕಂದ್ರೆ ನಾನು ಏನು ನಿಮ್ಮ ಅಣ್ಣ ಇದ್ದಂಥವಲ್ಲವ, ನಿಮ್ಮ ಅಣ್ಣನು ಬಡವನ, ನಿಮ್ಮ ಅಣ್ಣನು ಇದ್ದಂಥವಲ್ಲ.
ಬೇಡಣ್ಣ ಬೇಡ, ಪಾಪ ನಿನ್ನ ಮೇಲೆ ನಾನು ಎಷ್ಟಂತ ಭಾರ ಹಾಕಲಿ. ಈಗಾಗಲೇ ನೀ 3 ಲಕ್ಷ ರೂಪಾಯಿ ಕೊಟ್ಟು ಮದ್ವೆನೂ ಚಲೋ ಮಾಡಿ ಬಂಗಾರ ಬೆಳ್ಳಿನೂ ಮಾಡಿಸ್ಕೊಟ್ಟು ಹೊಲ ಕೊಡ್ತೇನೆ ಅಂತ ಹೇಳಿ ಇನ್ನು ನಾನು ನೀನು ಕೊಡು ಕೊಡು ಅಂದ್ರೆ ಅದು ಮನುಷ್ಯತ್ವ ಅನ್ಸ್ಕೊಂತೈತನ. ಅದು ಈವ ಮಾಡಿದ ಕೆಲ್ಸಕ್ಕೆ. ಬೇಡಣ್ಣ, ಏನೂ ಬೇಡ ನನಗೆ, ನೀ ತಲೆ ಕೆಡಿಸ್ಕೋಬೇಡಣ್ಣ. ನಾನು ನೋಡೋಣ, ಸ್ವಲ್ಪ ಯೋಚನೆ ಮಾಡ್ತೀನಣ್ಣ.
ನಿಮಗೇನಾರ ಅಮ್ಮಾರ ನಾ ಹಿಂಗಂದೆ ಅಂತ ಬೇಜಾರಾತನ್ರಿ?
ಇಲ್ಲಪ್ಪ ಇಲ್ಲ, ಬೇಜಾರು ಏನಿಲ್ಲಪ್ಪ. ನೀ ಇದ್ದಿದ್ದಂಗೆ ಮಾತಾಡಿ ಅದ್ರಾಗ ತಪ್ಪರ ಏನೈತಿ? ದುಡ್ದು ಪಾಪ ಚಟ ಮಾಡ್ಲಾರ್ದ ರೊಕ್ಕ ಕೂಡ್ಸಿಟ್ಕೊಳವ್ ನೀನು. ಹಾಂ, ಮುಂದೆ ಹೆಂಡತಿ ಮಕ್ಳಿಗೆ ಬೇಕು, ಮಂತ್ಯಾನಕ್ಕೆ ಬೇಕು, ಜೀವನಕ್ಕೆ ಬೇಕಂತೇಳಿ ನನ್ನ ಮಗ ಹಾಳು ಮಾಡೋದಕ್ಕೆ ಹಾಳು ಖರ್ಚಿಗೆ ಕೊಡು ಕೊಡು ಅಂತ ಕೇಳಕ್ಕೆ ಬಾಯರ ನಮಗೆ ಹೆಂಗೆ ಬರ್ಬೇಕಪ್ಪ? ಏನು ನೀ ದುಡಿದೆ ನಮ್ಮ ಸಲ ದುಡಿತೀಯ? ಯಾರದೇ ಆದರೂ ಅಷ್ಟೇ ದುಡಿದು ರೊಕ್ಕದ ಬೆಲೆ ಅವ್ರಿಗೆ ಗೊತ್ತು. ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಖಾಲಿ ಪೀಲಿ ಆಲ್ತು ಪಾಲ್ತು ಕೊಡು ಅಂದ್ರೆ ಯಾರಿಗಾದ್ರೂ ಬೇಜಾರಾಕೈತಿ. ಏನಪ್ಪ, ನನಗಂತೂ ಎಲ್ಲ ಕಾಳು ನಿನ್ನ ಮ್ಯಾಗ ಮನ್ಸಿಗೆ ಬೇಜಾರಿಲ್ಲಪ್ಪ. ಇನ್ನು ನೀನಂತೇಳಿ 3 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಅಣ್ಣ ತಮ್ಗಳ ನನ್ನ ಗಂಡಗೆ ಒಂದಿನ ಕೈ ಹಿಡಿಲಿಲ್ಲ. ಏನು ಏನು ಮಾಡೋದು ನೋಡಪ್ಪ, 6 ಲಕ್ಷ ರೂಪಾಯಿ ಒಂದಲ್ಲ 2 ರೂಪಾಯಿ ಅಲ್ಲ. ಮನೆ ಬಾಡಿಗೆ ಇವು ದುಡಿಯೋದು ಈಕೆ ಒಬ್ಬೇಕೆ, ನಾನಾರ ಏನು ಮಾಡಲಿ?
ಅವತ್ತಣ್ಣ ಅತ್ತಿಗೆಮ್ಮ ಹೇಳ್ದಾಗ ಸಿಟ್ಟು ಮಾಡ್ಕೊಂಡು ಜಗಳ ಮಾಡ್ಕೊಂಡು ಪಿಸಿ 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 ಓಡಿ ಬಂದು ತುಟ್ಟಿ ಆದರೂ ಅಡ್ಡಿ ಇಲ್ಲ, ಬಾಡಿಗೆ ಮನೆ ಹೆಚ್ಚಿಗೆ ಇದ್ರೂ ಅಡ್ಡಿ ಇಲ್ಲ ಅಂತೇಳಿ 8,000 ಹಿಡಿದು ಬಿಟ್ವಿ. ದೊಡ್ಡ ತಪ್ಪು ಮಾಡಿದ್ವಿ ಅಪ್ಪ, ಇಷ್ಟು ದೊಡ್ಡ ಮನೆ ಹಿಡ್ಕೊಂಡು ಬಾಡಿಗೆ ನಮಗೆ ಬೇಕಾಗಿದ್ದು ಗುಡಿಸ್ಲಂಥದ್ದು ಒಂದು 2,000 3,000ಕ್ಕೆ ಹಿಡ್ದಿದ್ರಕ್ಕಿತ್ತು. ಭಾಳ ದೊಡ್ಡ ತಪ್ಪು ಮಾಡಿದ್ವಿಯಪ್ಪ. ಮನೆ ಓನರಿಗೆ ಹೋಗಿ ಹೇಳ್ತೇನೆ ನಾವು ಖಾಲಿ ಮಾಡ್ತೇವೆ ಅಂತೇಳಿ. ನೀ ಹೇಳ್ತಿ ಅಂತ ಅಲ್ಲಣ್ಣ, ನನಗೆ ಅನಿಸ್ಬಿಟ್ಟೈತಿ ಅಂತ ಹೀನ್ ಬಾಳೆ ಮಾಡ್ಯಾನವ. ಏನು ನಾನು ಯಾವ ಜಲಮ್ದಾಗ ಏನು ಕರ್ಮ ಮಾಡಿದ್ನಿ ಇವ್ರನ್ನ ಕಟ್ಕೊಂಡು ಹೇಗಾಕತ್ತೇನೆ. ಅದು ಯಾವಾಗ ನಾನು ಯಾವ ಜಲಮ್ದಾಗ ಏನು ನನಗೆ ಅಂತ ಕರ್ಮ ಮಾಡಿದ್ನೆ ನನಗಂತೂ ಗೊತ್ತಿಲ್ಲ, ನೆನಪಿಲ್ಲ ಬಿಡು. ಈ ಜಲಮ್ದಾಗಂತೂ ನಾ ಏನು ಮಾಡಿಲ್ಲ. ಏನೋ ನಂದು ಯಾಕೆ ಜನ್ಮದ ಕರ್ಮ ಈ ಜನ್ಮಕ್ಕೆ ಹಿಂಗೆ ಅನುಭವಿಸ್ತಾ ಇದ್ದೀನಿ. ಕೊಳಿಲಿ, ಒಂದು ತಿಂಗಳರ ಜೈಲಿನಾಗ ಕೊಳಿಲಣ್ಣ, ಕೊಳಿಲಿ. ಏನು ನಾನು ಗಂಡ ಅಂತೇಳಿ ಮನಸ್ಕರಿಗೆ ಇದ್ದು ಬಿದ್ದಿದ್ದೆಲ್ಲ ಮಾರಿ ಬಿಡಿಸ್ಕೊಂಬರಕ್ ತಯಾರಿಲ್ಲ. ಹೊರಗೆ ಬಂದು ಮತ್ತೆ ಅದೇ ಸಗಣಿ ತಿನ್ನೋ ಕೆಲಸನೇ ಮಾಡೋದು. ಹೆಂಗಿದ್ರು ಕೈಯಾಗ ಕೆಲಸ ಇಲ್ಲ, ಆಲ್ತು ಪಾಲ್ತು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡದಾರ. ಇರಲಿ ಇರಲಿ, ಇನ್ನೊಂದು ಸ್ವಲ್ಪ ದಿನ ಅಲ್ಲೇ ಇರಲಿ, ಸಾಕಾಗೈತೆ ನನಗೂ. ಈಗ ನೋಡು, ಜೀವನಕ್ಕೆ ಬೇಕಂತ ಇಟ್ಕೊಳಕತ್ತಿದ್ದು ಹೊಲ ಮಾರೋ ಪರಿಸ್ಥಿತಿಗೆ ತಂದುಬಿಟ್ಟ ಅವ ವ್ಯಕ್ತಿ, ತಂದುಬಿಟ್ಟ ನನ್ನ. ಏನು ಮಾಡಲಿ, ಮಾರಲೇಬೇಕೀಗ ಅಣ್ಣ. ಆ ಯಾವ್ದಾರ ಆಳಿದ್ರೆ ಇದು ಮಾರಾಟ ಮಾಡಕ್ಕೆ ಹೇಳ್ಬಿಡಣ್ಣ, ಹೇಳ್ಬಿಡ. ಮತ್ತೇನು ಮಾಡೋದು ಅಂದ ತಕ್ಷಣ ಹೊಲಾನು ಹೋಗುದಿಲ್ಲ. ಏನು ಮಾರಾಟ ಮಾಡಕ್ಕೆ ಹೇಳು.
ಆಯ್ತು ಬಾ, ಇದೊಂದು 6 ಲಕ್ಷ ಕೊಟ್ಟು ಬಿಡಿಸ್ಕೊಂಡು ಬಂದ್ರಾತ. ಆಮೇಲೆ ಉಳ್ದಿದ್ ರೊಕ್ಕ ನಿನ್ನ ಕಡೆನೇ ಇಟ್ಕೋ, ಇಲ್ಲ ನಾನು ನಿನ್ನ ಹೆಸರಲ್ಲೇ ತೆಗೆದಿಡ ಅಂದ್ರೆ ಹಂಗಾದ್ರೂ ಮಾಡ್ತೇನೆ. ನೀನು ಯಾವತ್ತು ಕೇಳ್ತಿ ಯಾವತ್ತು ನಿನ್ನ ರೊಕ್ಕ ನಾನು ನಿನಗೆ ವಾಪಸ್ ಕೊಡ್ತೀನಿ. ನೋಡು ನಿನಗೆ ಹೆಂಗೆ ಅನ್ಸತ್ತೆ ಹಂಗೆ ಮಾಡು. ಭಾಳ ಅಂದ್ರೆ 1 ತಿಂಗಳು 2 ತಿಂಗಳು ಬಿಡ್ಬೋದು ನಾವು ಅವನ್ನ ಜೈಲ್ನಾಗ. ಇನ್ನು ಉಳ್ಕಿದ್ದ ದಿನ ಎಷ್ಟಂತ ಬಿಡ್ತಿ ಹೇಳು? ಆಮೇಲಾರ ಹೊರಗೆ ತರಾಕ ಬೇಕಾ? ರೊಕ್ಕ ಕೊಡ್ಲಾರ್ದ ಅವರು ಬಿಡುದಿಲ್ಲ. ಜಾಮೀನು ಕೊಡೋರು ಯಾರದಾರ ಹೇಳು? ಅಲ್ಲ, ಯಾರು ಯಾಕೆ ಬಂದು ಕೊಡ್ತಾರ ಇವ ಮಾಡುವ ಆಟಕ್ಕೆ?